ನಮಸ್ಕಾರ ಸ್ನೇಹಿತರೆ, ರೇಷನ್ ಕಾರ್ಡ್ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರೇಷನ್ ಇನ್ನು ಮುಂದೆ ರೇಷನ್ ಸಿಗಲ್ಲ, ಮತ್ತು ಅದರ ಜೊತೆಗೆ ನಿಮಗೆ ರೇಷನ್ ಕಾರ್ಡ್ ಕೂಡ ರದ್ದಾಗುತ್ತೆ. ನಿಮಗೆ ಏನಕ್ಕೂ ಉಪಯೋಗ ಇಲ್ಲದೇ ಆಗೋಗುತ್ತೆ. ಆದ್ದರಿಂದ ಈ ಒಂದು ಕೆಲಸ ನೀವು ಮಾಡಿಕೊಳ್ಳಬೇಕಾಗುತ್ತೆ. ರಾಜ್ಯ ಸರ್ಕಾರದಿಂದ ಇದುವರೆಗೂ ಸಾಕಷ್ಟು ವಾರ್ನಿಂಗ್ ಅಂದರೆ ಬಂದಿರುವಂತಹದ್ದು, ಈಗ ಕೊನೆಯದಾಗಿ ಒಂದು ಅವಕಾಶ ಅಂದರೆ ಕೊಟ್ಟಿರುವಂತಹದ್ದು. ಸ್ನೇಹಿತರೆ, ರೇಷನ್ ಕಾರ್ಡ್ ಕುರಿತು ನಿಮಗೆ ಬಂದಿರುವಂತಹ ಹೊಸ ಅಪ್ಡೇಟ್ ಏನು ಮತ್ತು ಇರುವಂತಹ ಕೊನೆ ಅವಕಾಶ ಏನು ಅನ್ನುವುದನ್ನು ತಿಳಿಸಿಕೊಡ್ತೀನಿ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ಯಾರ್ಯಾರು ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಈಗಾಗಲೇ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ರಾಜ್ಯದ ಪಡಿತರ ಚೀಟಿದಾರರೇ, ಈ ಒಂದು ಕೆಲಸ ಮಾಡಿದರೆ ಮೇ 1ರಿಂದ ಸಿಗಲ್ಲ ನಿಮಗೆ ರೇಷನ್ ಕಾರ್ಡ್, ರೇಷನ್ ಸಿಗಲ್ಲ ನಿಮಗೆ. ನೋಡಿ ಸ್ನೇಹಿತರೆ, ಇಲ್ಲಿ ಪಡಿತರ ಚೀಟಿದಾರರು ನ್ಯಾಯಬೆಲೆ ಅಂಗಡಿ ಅಂತರದಲ್ಲಿ ಆಧಾರ್ ದೃಢೀಕರಣವನ್ನು ಉಚಿತವಾಗಿ ಮಾಡಲು ಅವಕಾಶ ಆದರೆ ಕಲ್ಪಿಸಿಕೊಡಲಾಗಿದೆ ಎಂದು ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆಯ ಉಪನಿರ್ದೇಶಕರಾದ ಸಕೀನಾ ಅವರು ತಿಳಿಸಿಕೊಟ್ಟಿರುವಂತಹದ್ದು. ಪಡಿತರ ಚೀಟಿದಾರರು ಆಧಾರ ದೃಢೀಕರಣವನ್ನು ತಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿಗಳಿಗೆ ಭೇಟಿ ನೀಡಿ ಬೆರಳಚ್ಚು ಮೂಲಕ ತಮ್ಮ ಗುರುತು ನೋಂದಣಿ ಅಥವಾ ಮರು ನೋಂದಣಿ ಮಾಡಿಸದೇ ಇರುವ ಎಲ್ಲ ಸದಸ್ಯರು ಏಪ್ರಿಲ್ 30ರ ಒಳಗೆ ಬಯೋಮೆಟ್ರಿಕ್ ಸಂಗ್ರಹಣೆ ಮಾಡಿಸಿಕೊಳ್ಳಲು ಅಂತಿಮ ಅವಕಾಶವನ್ನು ನೀಡಲಾಗಿರುವಂತಹದ್ದು. ಇದಕ್ಕೆ ಯಾವುದೇ ಹಣ ಕೊಡುವಂತಹ ಅವಶ್ಯಕತೆ ಆದರೆ ಇಲ್ಲ. ಈ KYC ಮಾಡಿಸಿಕೊಳ್ಳದೇ ಇರುವ ಪಡಿತರ ಚೀಟಿದಾರರಿಗೆ ಮುಂದಿನ ತಿಂಗಳು ಆಹಾರ ಧಾನ್ಯ ವಿತರಣೆಯನ್ನು ಸ್ಥಗಿತಗೊಳಿಸಲಾಗುವುದು ಮತ್ತು ಆಧಾರ್ ದೃಢೀಕರಣ ಮಾಡದೇ ಇರುವ ಫಲಾನುಭವಿಗಳಿಗೆ ಡಿಸೆಂಬರ್ ತಿಂಗಳಲ್ಲಿ ಪಡಿತರ ಹಂಚಿಕೆಯನ್ನು ಸ್ಥಗಿತಗೊಳಿಸಲು ಕ್ರಮ ವಹಿಸಲಾಗುವುದು ಎಂದು ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆಯ ಪ್ರಕಟಣೆಯಲ್ಲಿ ತಿಳಿಸಿಕೊಟ್ಟಿರುವಂತಹದ್ದು. ಯಾವ ರೀತಿಯಾಗಿ ಮಾಡಿಸಬೇಕು ಅಂತ ನೀವು ಕೇಳೋದಾದರೆ, ನಿಮ್ಮ ಸ್ಥಳೀಯ ಪಡಿತರ ಚೀಟಿಗೆ ಅಥವಾ PDF ಡೀಲರ್ಗೆ ಭೇಟಿ ನೀಡಿ. ಸ್ನೇಹಿತರೆ, ನಾನು ಈ ಕುರಿತು ಸಾಕಷ್ಟು ವೀಡಿಯೋಸನ್ನು ಮಾಡಿದ್ದೀನಿ. ಆದರೂ ಇನ್ನೂ ಕೆಲವರು ಸರ್ಕಾರದವರು ಏನು ಹೇಳ್ತಿದ್ದಾರಂದರೆ, ಕೆಲವರು eKYC ಮಾಡಿಸಿಲ್ಲ ಫಲಾನುಭವಿಗಳು, ನಾವು ಇಷ್ಟು ಸರಿ ವಾರ್ನಿಂಗ್ ಕೊಟ್ಟರೂ ಕೂಡ ಮಾಡಿಸಿಲ್ಲ ಅಂತ ಇಲ್ಲಿ ರಾಜ್ಯ ಸರ್ಕಾರದವರು ಹೇಳ್ತಿರುವಂತಹದ್ದು. ಸ್ನೇಹಿತರೆ ನೋಡಿ, ಇಲ್ಲಿ ಆಧಾರ್ ಕಾರ್ಡ್ ದೃಢೀಕರಣ ಅಂದರೆ ಏನೂ ಇಲ್ಲ, eKYC ಅಷ್ಟೇ. ನಿಮ್ಮ ರೇಷನ್ ಕಾರ್ಡ್ಗಳಿಗೆ ನಿಮ್ಮ ಕುಟುಂಬದಲ್ಲಿ ಯಾರ್ಯಾರು ಇರ್ತಾರೋ ಅವರೆಲ್ಲ ಎಲ್ಲರೂ ಒಂದು ಆಧಾರ್ ಕಾರ್ಡ್ಗಳು ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಲಿಂಕ್ ಆಗಿರಬೇಕು ಸ್ನೇಹಿತರೆ. ಇದೇ ಇರುವಂತಹದ್ದು ಒಂದು ಆಧಾರ್ ಕಾರ್ಡು ರೇಷನ್ ಕಾರ್ಡ್ಗೆ ಲಿಂಕ್ ಆಗಿರಬೇಕು, ಓಕೆನಾ? ನಿಮ್ಮ ಎಲ್ಲ ರೇಷನ್ ಕಾರ್ಡ್ಗೆ ಈಗ ಏನಾಗಿರುತ್ತಂದರೆ, ರೇಷನ್ ಕಾರ್ಡಲ್ಲಿ ಮನೆಯಲ್ಲಿ ಯಾರ್ಯಾರು ಯಜಮಾನರು ಇರ್ತಾರೆ ಅವರದ್ದು ಮಾತ್ರ ಲಿಂಕ್ ಮಾಡಿರ್ತಾರೆ, ಬೇರೆಯವ್ರದ್ದು ಲಿಂಕ್ ಮಾಡಿರಲ್ಲ. ಈ ರೀತಿ ಆಗಲ್ಲ. ರೇಷನ್ ಕಾರ್ಡ್ಗಳಿಗೆ ಮನೆಯಲ್ಲಿ 4 ಜನ ಇದ್ದರೆ 4 ಜನರ ಆಧಾರ್ ಕಾರ್ಡ್ ಕೂಡ ರೇಷನ್ ಕಾರ್ಡ್ಗೆ ಲಿಂಕ್ ಆಗಿರಬೇಕು ಸ್ನೇಹಿತರೆ. ಇದೇ ಕೊನೆಯ ಅವಕಾಶ ಕೊಟ್ಟಿದ್ದಾರೆ, ಲಿಂಕ್ ಮಾಡಿಸಿಕೊಳ್ಳಿ. ನಾನು ಸಾಕಷ್ಟು ವೀಡಿಯೋಸ್ ಅಂದರೆ ಮಾಡಿ ತಿಳಿಸಿಕೊಟ್ಟಿದ್ದೀನಿ, ಮದನ ಮಾಡೋಕ್ಕೆ ಹೋಗಲ್ಲ. ಈಗ ವಿಡಿಯೋನೆಲ್ಲ ನಿಮ್ಮೆಲ್ಲರಿಗೂ ತಿಳಿದುಕೊಳ್ಳಿ. ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಉಪಯೋಗ ಆಗಲಿ. ಎಲ್ಲರೂ ಅವರ ಒಂದು ರೇಷನ್ ಕಾರ್ಡ್ಗೆ ರದ್ದಾಗದೆ ಇರೋ ರೀತಿ ನೋಡ್ಕೊಳ್ಳಿ ಸ್ನೇಹಿತರೆ, ಓಕೆನಾ? ಇದು ಕೊನೆ ವಿಡಿಯೋ ಆಗಿರುತ್ತೆ. ಅವಕಾಶನ ಮತ್ತೆ ಮತ್ತೆ ಕೇಳ್ತಿದ್ದೀನಿ, ಹೇಳ್ತಿದ್ದೀನಿ. ಮತ್ತು ಕೆಲವರು ಅನ್ನಭಾಗ್ಯ ಯೋಜನೆಯ ಆಗ ಡಿಸೆಂಬರ್ನಿಂದ ಇರುತ್ತೆ ಸ್ನೇಹಿತರೆ. Thank you for watching.